ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿನ್ನೆ ನಡೆದಂತ ಪಂದ್ಯ ಸ್ನೇಹಿತರೆ, ಎಷ್ಟು ಹೇಳಿದ್ರು ಕಡಿಮೆ will jacks ಅವ್ರ ಬಗ್ಗೆ ಸ್ನೇಹಿತರೆ. ದಾಖಲೆ ಕೂಡ ಆಯಿತು, ಅವ್ರು ಏನು ದಾಖಲೆ ಆಯ್ತು ಕೂಡ ಚರ್ಚೆ ಮಾಡ್ತೀವಿ. ಹಾಗೇನೆ ಸ್ನೇಹಿತರೆ, ಇವಾಗ point table ಪಟ್ಟಿಯಲ್ಲಿ ಯಾರು ಮೇಲಕ್ಕೆ ಯಾರು ಕೆಳಗಡೆ ಹೋದ್ರು, CSK ಅವರು ನಿನ್ನೆ ಒಂದು ಅದ್ಭುತವಾದಂಥ SRH ವಿರುದ್ಧ ಡೇಂಜರ್ ಆದಂಥ ತಂಡದ ವಿರುದ್ಧ ಒಂದು 78 ರನ್ಗಳಿಂದ ಗೆಲ್ತಾರೆ ಅಂದ್ರೆ ನಮ್ಮ RCB ತಂಡಕ್ಕೆ ಖುಷಿಯಾದಂಥ ವಿಷಯ. ಯಾಕಂದ್ರೆ point table ಪಟ್ಟಿಯಲ್ಲಿ ಇವಾಗ CSK ಕೆಳಗಡೆ ಹೋಗಬೇಕು ಅಥವಾ SRH ಕೆಳಗಡೆ ಹೋಗಬೇಕು, ನಮ್ಮ RCB ತಂಡ ಕ್ವಾಲಿಫೈ ಆಗಬೇಕಾದ್ರೆ ಏನೆಲ್ಲ ನಡಿಬೇಕೆಂಬುದು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. CSK ಒಂದು ಗೆದ್ದಿರೋದು ಒಂದು ರೀತಿಯಾಗಿ ನಮ್ಮ RCB ತಂಡಕ್ಕೆ ಹೆಲ್ಪ್ ಆಗಿದೆ ಅಂತ ಕೂಡ ಹೇಳ್ಬೋದಾಗಿದೆ. ನಿನ್ನೆ ಜಾಕ್ಸ್ ಅಣ್ಣವರು ಸಖತ್ತಾಗಿ ಆಟ ಆಡಿದ್ರಿ. ಯಾವ ರೀತಿಯಾಗಿ ಅಂದ್ರೆ ಮೊದಲ 16 ಎಸೆತಗಳಲ್ಲಿ ಕೇವಲ ಕೇವಲ 16 ರನ್ ಮಾಡಿದ್ರು. ಮುಂದೆ ಮುಂದೆ ಹೋಗುವ ಸಂದರ್ಭದಲ್ಲಿ 25 ಎಸೆತಗಳಂದ್ರೆ ನೋಡ್ಬೋದು, ಒಟ್ಟಾರೆ 41 ಎಸೆತಗಳಲ್ಲಿ 100 ಬಂತು. ಅದರಲ್ಲಿ ಕೂಡ 24 ಅಂದರೆ 23 ಎಸೆತಗಳಲ್ಲಿ ಬರೋಬ್ಬರಿ 84 ರನ್ ಚಚ್ಚಿದ್ದಾರೆ. ಸಖತ್ ಬ್ಯಾಟಿಂಗು. ಇವರು 10 ಸಿಕ್ಸರ್ ಕೂಡ ಹೊಡೆದಿದ್ದಾರೆ. 10 ಸಿಕ್ಸರ್ನಲ್ಲಿ ಮೊದಲ ಮೂರನೇ ಸ್ಥಾನದಲ್ಲಿ ಇದ್ದಾರೆ. ಯಾಕಂದ್ರೆ RCB ಕಡೆಯಿಂದ ಗೇಲ್ ಅವರು 3 ಬಾರಿ 10 ಸಿಕ್ಸರ್ ಹೊಡೆದ ಒಂದು ದಾಖಲೆ ನಿರ್ಮಿಸಿದ್ರು. ಆದರೆ AB de Villiers ಒಂದು ಬಾರಿ ಹೊಡೆದರು. ಇವಾಗ ಮತ್ತೆ ಜಾಕ್ಸ್ ಅವರು ಕೂಡ ಒಂದು ಬಾರಿ 10 ಸಿಕ್ಸರ್ ಹೊಡೆದು ಒಂದು ಮೂರನೇ ಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗೆಯೇ 14 ವರ್ಷದ ನಂತರ ಒಂದು ದಾಖಲೆ ಆಯಿತು. ಯಾವ ರೀತಿ ಅಂದ್ರೆ ಸ್ನೇಹಿತರೆ, 200+ ರನ್ ಚೇಸ್ ಮಾಡಿ ಗೆದ್ದೇ ಇರಲಿಲ್ಲ. ಒಂದು ಸಂದರ್ಭಕ್ಕೆ SRH ವಿರುದ್ಧನೇ 260 ರನ್ ಚೇಸ್ನಲ್ಲಿ ಮಾಡಿದ್ರು. ಅಲ್ಲಿ ಕೂಡ ಒಂದು ನಾವು 28 ರನ್ಗಳಿಂದ ಸೋತಿದ್ದೀವಿ. ಹಾಗಾಗಿ ಇವತ್ತು ಕೂಡ ಒಂದು 200 ರನ್ ಚೇಸ್ ಮಾಡಿ ವಿರಾಟ್ ಅಣ್ಣವ್ರಿಗೂ ಬ್ಯಾಟಿಂಗು ಸಖತ್ ಬ್ಯಾಟಿಂಗು, 70 ರನ್ ಸ್ನೇಹಿತರೆ ಅವ್ರ ಕಡೆಯಿಂದ ಅದ್ಭುತವಾದಂಥ ಬ್ಯಾಟಿಂಗು, will jacks ಅವ್ರ ಬ್ಯಾಟಿಂಗ್ನಿಂದ ನಾವು ಇವತ್ತು ಗೆದ್ದೀವಿ. 2010ರಲ್ಲಿ 200 ಟಾರ್ಗೆಟ್ ಮಾಡಿ ಗೆದ್ದಂತ ನಮ್ಮ RCB ತಂಡ ಇವಾಗ ಮತ್ತೆ 14 ವರ್ಷದ ನಂತರ ಗೆದ್ದೆ. ಅದೇ ರೀತಿಯಾಗಿ ಮತ್ತೆ point table ಚೇಂಜಸ್ ಆಗಿದೆ ಸ್ನೇಹಿತರೆ. ಮೊದಲ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದಾರೆ. ಅವ್ರ ಮೊದಲ ಸ್ಥಾನಕ್ಕೆ ಇರ್ಲಿ ಬಿಡಿ ಸ್ನೇಹಿತರೆ, ಅವ್ರ ಮೊದಲ ಸ್ಥಾನ ಗೆಲ್ತಾನೆ ಇರಬೇಕು. ಅವ್ರದ್ದು 20 ಪಾಯಿಂಟ್ ಆಗಬೇಕು ಸ್ನೇಹಿತರೆ. ಇಲ್ಲಿ ಗೇಮ್ ಪ್ಲಾನ್ ಪ್ರಕಾರ 20 ಪಾಯಿಂಟ್ ಮೇಲ್ಗಡೆನೆ ಹೋಗ್ಬೇಕು, 22 24 ಪಾಯಿಂಟ್ ಆಗಬೇಕು ಅವ್ರದ್ದು. ಹಾಗೆಯೇ ಎರಡನೇ ಸ್ಥಾನಕ್ಕೆ ಇಲ್ಲಿ KKR ಇದ್ದಾರೆ. CSK ಬರ್ತಾರೋ ಎರಡನೇ ಸ್ಥಾನಕ್ಕೆ ಅಥವಾ KKR ಬರ್ತಾರೋ ಅಂತ ಹೇಳೋಕ್ಕಾಗಲ್ಲ. ಯಾರಾದರೂ ಬರಲಿ, ಅವರು ಕೂಡ 20 ಪಾಯಿಂಟ್ ಮುಖಾಂತರ ಮೇಲೇನೆ ಹೋಗಬೇಕು. ನಮ್ಮ RCB ತಂಡಕ್ಕೆ ಲಾಭ ಆಗಬೇಕಂದ್ರೆ ಸ್ನೇಹಿತರೆ ಎರಡು ತಂಡಗಳು 22 20 ಪಾಯಿಂಟ್ ಆಗಲೇಬೇಕು. ಅವಾಗ ಬರುತ್ತೆ ಕೆಳಗಡೆ ಸ್ನೇಹಿತರೆ. ನಾವು ಒಂದು ತಂಡ ಮಾತ್ರ 16 ಆಗುತ್ತೆ. ನಾಲ್ಕನೇ ಪ್ಲೇಸಿಗೆ ಎಲ್ಲರೂ ಫೈಟ್ ಮಾಡ್ತಾರೆ, 14 ಪಾಯಿಂಟ್ ಬರೋಬ್ಬರಿ ನಿಲ್ತಾರೆ ಅಂತ ಹೇಳ್ಬೋದಾಗಿದೆ. ಅವ್ರು ಎರಡು ತಂಡಗಳು 22 24 ಪಾಯಿಂಟ್ ಆದವು ಅಂದ್ರೆ ಇಲ್ಲಿ ಒಂದು ತಂಡ ಮಾತ್ರ 14 ಪಾಯಿಂಟ್ 16 ಪಾಯಿಂಟ್ ಮಾತ್ರ ಆಗುತ್ತೆ. ಹಾಗಾಗಿ 14 ಪಾಯಿಂಟ್ ಆಗುವ ಸಂದರ್ಭದಲ್ಲಿ RCB ಕೂಡ ಇದ್ದಾರೆ. RCBಗೆ ಇನ್ನೂ 4 ಪಂದ್ಯ ಇದೆ. 4-4 ಗೆದ್ರೆ 14 ಪಾಯಿಂಟ್ ಆಗುತ್ತೆ. 4-4 ಗೆದ್ರೆ ರನ್ ರೇಟ್ ಕೂಡ ಮೇಲಕ್ಕೆ ಹೋಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಈಗ ತಾನೇ ಸ್ಲೋಲಿ ಆಗಿ ನಮ್ಮ RCB ತಂಡ ರನ್ ರೇಟ್ ಕೂಡ ಮೇಲಕ್ಕೆ ಬಂದಿದೆ. ಎರಡು ಪಂದ್ಯ ಗೆದ್ದ ನಂತರ ಖುಷಿ ಆಯಿತು. Will jacks ಅವರು ಕೂಡ ಸಖತ್ ಬ್ಯಾಟಿಂಗು, ಡೇಂಜರ್. ಈ will jacks ಅವರ ಬ್ಯಾಟಿಂಗ್ ನೆರವಿನಿಂದ ನಾವು ಇವತ್ತು ಗೆದ್ದೀವಿ. point table ಪಟ್ಟಿಯಲ್ಲಿ ಮತ್ತೆ ಅದೇ ಸ್ಥಾನದಲ್ಲಿ ಇದೀವಿ ಕೂಡ. ಮುಂದಿನ ಪಂದ್ಯ GT ವಿರುದ್ಧನೇ ಆಡ್ತೀವಿ. ಈ ಪಂದ್ಯ ಗೆದ್ರೆ ಕರೆಕ್ಟಾಗಿ ಹೇಳ್ತೀವಿ, ನಾವು ಮತ್ತೆ 6ನೇ ಸ್ಥಾನಕ್ಕೆ ಬರ್ತೀವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವಾಗ ನೋಡ್ಬೋದು, ಒಟ್ಟಾರೆಯಾಗಿ ಮೂರನೇ ಸ್ಥಾನದಲ್ಲಿ CSK ಇದೆ, ನಾಲ್ಕನೇ ಸ್ಥಾನದಲ್ಲಿ SRH ಇದೆ, ಐದನೇ ಸ್ಥಾನದಲ್ಲಿ LSG ಇದೆ, ಆರನೇ ಸ್ಥಾನದಲ್ಲಿ DC ಇದೆ, ಏಳನೇ ಸ್ಥಾನದಲ್ಲಿ ಪಂಜಾಬ್ದವರು ಇದ್ದಾರೆ, ಹಾಗೆ ಏಳನೇ ಸ್ಥಾನದಲ್ಲಿ GT ಇದ್ದಾರೆ, ಹಾಗೆಯೇ ಎಂಟನೇ ಸ್ಥಾನದಲ್ಲಿ ಯಾರಿದ್ದಾರೆ ಅಂದರೆ ಇಲ್ಲಿ DC ಇದ್ದಾರೆ, 9ನೇ ಸ್ಥಾನದಲ್ಲಿ MI ಇದ್ದಾರೆ, ಹಾಗೆ ಕೊನೆ ನಾವು ಸ್ಥಾನದಲ್ಲಿ RCB ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ point table ಪಟ್ಟಿಯಲ್ಲಿ ಈ ರೀತಿ ಆದ್ರೆ ಸ್ನೇಹಿತರೆ, ಅಂದರೆ ನೋಡ್ಬೋದು, ಒಂದು ನಾವು 14 ಪಾಯಿಂಟ್ ತಗೊಂಡ್ರೆ ಮಾತ್ರ, ಒಂದು ಪಂದ್ಯ ಸೋತ್ರೆ ಹೊಗೇನೆ ಅಂತ ಹೇಳ್ಬೋದಾಗಿದೆ. ಮುಂದಿನ ಪಂದ್ಯ GT ವಿರುದ್ಧ ಇದೆ, ಹಾಗಾಗಿ ನಾವು ಗೆಲ್ಲಲೇಬೇಕಾದಂಥ ಪರಿಸ್ಥಿತಿಯಲ್ಲಿ ಬಂದು ಕೂತಿದ್ದೀವಿ. ಏನಂತೀರಿ ಸ್ನೇಹಿತರೆ, ನಮ್ಮ RCB ತಂಡ ಪ್ಲೇ ಆಫ್ಗೆ ಹೋಗ್ತಾರಾ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ನಾವು ಅಂತ ಹೇಳ್ತೀವಿ ಪ್ಲೇ ಆಫ್ಗೆ ಗ್ಯಾರಂಟಿ ಹೋಗ್ತಾರೆ ನಮ್ಮ RCB ತಂಡ. ಏನಂತೀರಿ ಸ್ನೇಹಿತರೆ? ಧನ್ಯವಾದಗಳು, ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ.